ಅಪ್ಪ
ನರಸಿಂಹಣ್ಣ ಅಲ್ಲ ನಾನು, ಇದು ನರಸಿಂಹರಾಜು BN.
ಥೋ, ನಾವು ಮರ್ಯಾದೆಯಿಂದ ನರಸಿಂಹಣ್ಣ ಅಂತೀವಿ. ಈಗ ಹೋಗಲೇ ಬಾರಲ್ಲ ಅಂತ ನಾನು ನಿಂಗೆ ಹೋಗ್ಲಿ. ದೊಡ್ಡ ಶತಾಬ್ದಿ ಎಕ್ಸ್ಪ್ರೆಸ್ಸು ರೈಲು ಅದನ್ನು ಕೊಡ್ಸ್ಬಿಟ್ಟವ್ರೆ, ನಿಲ್ಸ್ಕೊಳಕ್ಕೆ ಜಾಗಿಲ್ಲ ನಮ್ಮ ಮನೆಗೆ.
ಆ
ರೈಲ್ ಕೊಡ್ಸ್ಬಿಟ್ಟವ್ರೆ ಗಾಡಿನ.
ಏನು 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 ಕುಡಿಯೋದು ನೀನು, ಏನು ತಿನ್ನೋದು? ಟ್ರೈನ್ ಎಲ್ಲ ವರದಕ್ಷಿಣೆ ಕೊಡ್ತಾರಾ? ನನಗಿನ್ನ ನನಗೆ ಹುಚ್ಚಿಡಿಸ್ತಾ ಇದ್ದೀರಾ?
ಏ ಅವು ನಂಬಿ ಕೊಟ್ಟವ್ರ ಕಡೆ ಅವರು, ನಿಮ್ಗಲ್ಲ ನಂಬಿ ಕೊಟ್ಟಿರೋದು. ಅವರು ಶ್ರೀಮಂತರು, ಆಗರ್ಭ ಶ್ರೀಮಂತರು ಅವರು.
ಆಗರ್ಭ ಶ್ರೀಮಂತರನ್ನಾಗಲಿ, ಇದು ಇವ್ರು ಬಂಗಾರದ ತಿಂದು ಬಂಗಾರ ಹೊರ್ಗಡೆಗೆ ಹೋಗೋರಾಗಲಿ, ನಿಮಗೆ ವರದಕ್ಷಿಣೆಗೆ ಟ್ರೈನ್ ಕೊಟ್ಟರೆ ಟ್ರೈನ್ ನಮ್ಮತ್ತೆ ತಂದು ನಿಲ್ಲಿಸ್ತೀರಾ?
ನೀನು ನಂಬಿಕೆ ಅಲ್ಲ.
ಅಲ್ಲಲ್ಲ ಇವರೇ ಯಜಮಾನ್ರೇ,
ನೀನು ನಂಬಿಕೆ ಇಲ್ಲಿ ನಮ್ಮ ಕಡೆ ಆದರೆ ಕಳ್ಳನ ಮಕ್ಕಳು ಟೈರು ಪೈರು ಬಿಚ್ಕೊಂಡು ಹೋಗ್ಬಿಡ್ತಾರೆ.
ಟ್ರೈನು ಟ್ರೈನ್ ಬಿಚ್ಕೊಂಡು ಹೋಗ್ತಾರಾ?
ಹ್ಞೂ.
ರೈಲಾಗ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇರ್ರಿ ಅಂತ ಅಂದರು.
ಹಾಂ,
ಈಗ ನಮಗೆ ಇರಕ್ಕೆ ಮನೆ ಇಲ್ಲ. ಮನೆ ಮಳೆ ಬಂದರೆ 3 ತೊಟ್ಟಿತ್ತಿದ್ರೆ 3 ಬಕೆಟ್ ಇಕ್ಬೇಕು. ಹಾಂ,
ನಮ್ಮವು ಇಲ್ಲಿ ಕೇಳ್ರಿ, ನಾವು ನೋಡಿ ಮಾತಾಡೋಕ್ಕೆ ಅವಕಾಶ.
ಮನೆ ಎತ್ತಲ್ವಲ್ಲ ಸ್ವಾಮಿ.
ಯಾಕೋ ಈಗ ಬಾತ್ರೂಮ್ಗೆ ಹೋಗಿದ್ದೆ, ಬಾತ್ರೂಮಿಂದ ಬಂದೆ ಸ್ವಾಮಿ. ಯಾರು ಹೇಳಿ?
ಹಾಂ
ಬಾತ್ರೂಮ್ಗೆ ಹೋಗಿದ್ದೆ, ಈಗ ಒಳಗೆ ಬಂದೆ.
ಅಣ್ಣ,
ಹೇಳ್ರಿ,
ನಾನು
ಯಾರು ಹೇಳಿ?
ರಾಮಚಂದ್ರರಪ್ಪ.
ಯಾಕೆ?
ಅದೇ ಮಗನ ಮದುವೆ ಫಿಕ್ಸ್ ಮಾಡಿದ್ದೆ.
ಹಾಂ,
ಅದೇ ಅದು ಮಾಮೂಲಿ ವರದಕ್ಷಿಣೆ ಒಂದು ಕೈ ಚೈನು, ಒಂದು ಕೊಳ್ಳ ಚೈನು, ಒಂದು ಗಾಡಿ ಕೇಳಿದ್ದೆ ಕಣಣ್ಣ.
ಯಾರಿಗೆ ಮಾಡಿದ್ರಿ ಫೋನು?
ಏ ನರಸಿಂಹಣ್ಣ, ನಾನು ರಾಮಚಂದ್ರರಪ್ಪ.
ನರಸಿಂಹಣ್ಣ ಅಲ್ಲ ನಾನು, ಇದು ನರಸಿಂಹರಾಜು BN.
ಥೋ, ನಾವು ಮರ್ಯಾದೆಯಿಂದ ನರಸಿಂಹಣ್ಣ ಅಂತೀವಿ. ಈಗ ಹೋಗಲೇ ಬಾರಲ್ಲ ಅಂತ ನಾನು ನಿಂಗೆ ಹೋಗ್ಲಿ ದೊಡ್ಡ ಮನ್ಸಂಗೆ.
ಅಲ್ಲ, ನಾವು ಯಾವುದು ಮದುವೆದು ಪದುವೆದು ವರದಕ್ಷಿಣೆ ಪರದಕ್ಷಿಣೆ ಏನು ಹೇಳಿಲ್ವಲ್ಲ, ಅದಕ್ಕೆ ನೀವು.
ಇಲ್ಲೇ ನಾನು ನನ್ನ ಮಗಂದು ವರದಕ್ಷಿಣೆ ಮದುವೆ ಅಲ್ವಾ ಮುಂದಿನ ತಿಂಗಳು.
ಹಾಂ, ಈಗ ನೋಡಿ, ದುಡ್ಡು ಕಾಸಿಂದ ಏನ ಬಿಟ್ಟು ಏನ ಬೇಕಾದ್ರೆ ಮದುವೆಗೆ ಬರ್ರಿ, ಏನು ಬರ್ತೀವಿ ರೀ, ನಮಗೇನು ದುಡ್ಡು ಕಾಸು ಹ್ಞೂ ಅಷ್ಟೇ ಸ್ವಾಮಿ.
ಓ, ದುಡ್ಡು ಕಾಸು ಯಾರು ಕೇಳ್ತಾರ್ರಿ? ನಾನು ಹೇಳೋದಕ್ಕೆ ಒಂದು ಸ್ವಲ್ಪ ಕೇಳಿಸ್ಕೊ.
ಮದುವೆ ಕಾಸು ಇಲ್ಲ ಅನ್ಬಾರ್ದು.
ಅಲ್ಲ, ದುಡ್ಡು ಕಾಸು ಅಲ್ಲ, ವರದಕ್ಷಿಣೆ ಒಂದು ಕೊಳಚೆನು, ಒಂದು ಉಂಗುರ, ಒಂದು ಬ್ರಾಸ್ಲೆಟು, ಒಂದು ಗಾಡಿ ಕೇಳಿದ್ದೆ.
ಹಾಂ ಹಾಂ, ಓ ಮಗರಿಗ ಹೇಳಿ ಸ್ವಾಮಿ.
ಹ್ಞೂ, ಮಗನಿಗೆ. ಅದೇ ನೋಡಿದ್ದೀರ ನಮ್ಮ ಕೇಶವನ್ನ?
ಇಲ್ಲ, ನೋಡಿಲ್ಲ
ಅದೇ ಅವ್ನು ಬೆಂಗಳೂರಾಗ ಕೆಲ್ಸಕ್ಕೆ ಹೋಗ್ತಾನೆ.
ನೋಡಿಲ್ಲ.
ಅದೇ ಗಾಡಿ ಕೊಟ್ಟವ್ರೆ.
ಹಾಂ,
ಏ ನಮ್ಮ ಮನೆಗೆ ನೋಡಿದ್ಯಾ, ಚಿಕ್ಕ ಮನೆ, ಇನ್ನೂ ಮನೆ ಕಟ್ಸಿಲ್ಲ, ಅದಕ್ಕೆ ನಿಲ್ಸ್ಕೊಳಕ್ಕೆ ಜಾಗಿಲ್ಲ.
ಅದಕ್ಕೆ ಅವರು ಮದುವೆ ಕೊಡ್ರಿ ಅಂತ ಹೇಳಿದ್ದೆ.
ನಮ್ಮದು ಹಾಂ ಹಾಂ ಹಾಂ
ಈಗಲೇ ಕಟ್ ಕಳಿಸ್ಬಿಟ್ಟವ್ರೆ, ಮನೆ ತಾವ ನಿಲ್ಸ್ಕೊಳಕ್ ಜಾಗ ಇಲ್ಲ. ಅದಕ್ಕೆ ನಿಮ್ಮ ಮನೆಯೊಳಗೆ ನಿಲ್ಸ್ಕೊಂಡಿರೋಣ, ಮದುವೆ ಆದ್ಮೇಲೆ ಇಸ್ಕೊಂತೀನಿ, ಬೆಳಗ್ಗೆ ಬಂದು ತಗೊಂಬಂದು ಬಿಡ್ಲಾ?
ಬೇಡ ಸ್ವಾಮಿ, ನಮ್ಮದೇ ಎಲ್ಲೋ ಯಾವುದೋ ಬೇರೆಯವ್ರ ಮನೆ ನಿಲ್ಸಿದ್ದೀವಿ. ನಮ್ಮದು ಈಗ ಪೂರ್ತಿ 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 ಒಳಗೆ ಪೂರ್ತಿ ಸಿಕ್ಕಿದ ಮನೆ ಸ್ವಾಮಿ ನಮ್ಮದು.
ನೋಡಿಲ್ವ ನಾನೇನು ನಿಮ್ದೆಲ್ಲ ಹಿಂದ್ಗಡೆ ಖಾಲಿ ಐತಲ್ಲ.
ಬೇಡಿ ಬೇಡಿ, ನಮ್ಗೆ ಅವೆಲ್ಲ ಬೇಡ ಸ್ವಾಮಿ. ಅವ್ರು ನಮ್ಮ ಅಣ್ಣ ತಮ್ಮಂದಿರು ಸರಿ ಇಲ್ಲ, ಯಾಕೆ ಬೇಕು ಆಮೇಲೆ ಯಾಕೆ?
ಅಲ್ಲ ಗಾಡಿ ಅದು ಒಂಚೂರು ದೊಡ್ಡದು, ನಿಲ್ಸ್ಕೊಳಕ್ ಆಗಲ್ಲ, ಅದಕ್ಕೇನೆ.
ಹಾಂ,
ಯಾವ್ದು ಹೇಳ್ರಿ ಗಾಡಿ?
ನನಗೆ ಗೊತ್ತಿಲ್ಲ ಯಾವುದು. ಹಾಂ,
ಏ ಇದು ಶತಾಬ್ದಿ ಎಕ್ಸ್ಪ್ರೆಸ್ಸು ರೈಲು, ಅದನ್ನು ಕೊಡ್ಸ್ಬಿಟ್ಟವ್ರೆ, ನಿಲ್ಸ್ಕೊಳಕ್ ಜಾಗ ಇಲ್ಲ ನಮ್ಮ ಮನೆಗೆ.
ಆ
ರೈಲ್ ಕೊಡ್ಸ್ಬಿಟ್ಟವ್ರೆ ಗಾಡಿನ.
ಇದು ಏನು ಸ್ವಾಮಿ, ಯಾವ ಗಾಡಿ ಕೊಡ್ಸಿರ ವರದಕ್ಷಿಣೆಗೆ?
ರೈಲು ಶತಾಬ್ದಿ ಎಕ್ಸ್ಪ್ರೆಸ್ ರೈಲ್ ಕೊಡ್ಸ್ಬಿಟ್ಟವ್ರೆ.
ನಿಮ್ಮ ಮಗ ವರದಕ್ಷಿಣೆಗೆ ರೈಲು ಕೊಡ್ಸವ್ರಾ?
ಹ್ಞೂ, ಅದು ನಿಲ್ಸ್ಕೊಳಕ್ ಜಾಗ ಇಲ್ಲ, ಅದಕ್ಕೆ ನಿಮ್ಮ ಮನ್ಯಾಗ ನಿಲ್ಸ್ಕೊಂಡಿರ್ತೀರ, ಆಮೇಲೆ ಮದುವೆ ಆದ್ಮೇಲೆ ಇಸ್ಕೊಂತೀನಿ.
ಅಣ್ಣ,
ಹಾಂ
ರೈಲು ನಮ್ಮ ಮನೆ ಒಳಗೆ ನಿಲ್ಸ್ಕೊಳ್ಳೋಣ.
ಹಾಂ, ನಮ್ಮ ಮನೆದ ಜಾಗ ಇಲ್ಲ, ಗಾಡಿ ಅದು ರೈಲು.
ಹಾಂ
ಏ ಒಂದು 8 ಬೋಗಿನ 12 ಬೋಗಿನ ಅವೆ ಅಷ್ಟೇ, ದೊಡ್ಡದೇನು ಜಾಸ್ತಿ ಏನಿಲ್ಲ.
ಸ್ವಾಮಿ, 8 ಬೋಗಿ ರೈಲು ನಮ್ಮ ಮನೆ ತನಕ ತಂದು ನಿಲ್ಲಿಸ್ತೀರಾ? ವರದಕ್ಷಿಣೆ ಕೊಟ್ರದ?
ಇನ್ನೇನೋ ಹೆಣ್ಣು ಗಂಡು ಹುಡುಗ ಹುಡುಗಿ ಒಂದು ಮಾರ್ಕೆಟ್ಗೆ ತರಕಾರಿ ತರೋಕ್ಕೆ, ಒಂದು ಏನೋ ತರೋಕ್ಕೆಲ್ಲ ಅದ್ರಾಗೆ ಓಡಾಡೋಕ್ಕಾಗುತ್ತೆ ಊರಾಗೆಲ್ಲ. ಈಗ ನಾವೆಲ್ಲ ಹಳ್ಳಿ ಮಾಡ್ಕೊಂಡು ಕೂತ್ಕೊಳಕ್ಕಾಗುತ್ತಾ? ಅದಕ್ಕೆ ನಿಮ್ಮಂಥ ಶ್ರೀಮಂತರನ್ನ ಮಡಿಕೊಂಡಿದ್ರೆ ನಿಮ್ಗೊಂದು ಗೌರವ, ಅದಕ್ಕೊಂದು ಬೆಲೆ, ಒಂದು ತೂಕ ಸಿಗುತ್ತೆ.
ಓ ಯಜಮಾನ್ರೇ, ಯಾರು ನೀವು?
ಹಾಂ, ಏನಣ್ಣಯ್ಯ?
ಯಾರು ಯಜಮಾನ್ರೇ? ನಾವು ನೀವು ಯಾರು ಅನ್ನೋದು?
ತಡಿ ಒಂದು ನಿಮಿಷ ನೋಡು, ನಮ್ಮ ದೊಡ್ಡಪ್ಪ ಮಾತಾಡ್ತದೆ ನೋಡು.
ಏ ನಿಲ್ಸ್ಕೊಳ್ಳೋ, ನೆನ್ನೆ ನೀನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿದ್ಯಾ?
ಹಾಂ,
ಒಂದು 2 ದಿನ ನಿಲ್ಸ್ಕೊ, ಮದುವೆ ಆಗತ್ತಕ್ಕ ಆಮೇಲೆ ಎತ್ಕೊಂಡು ಹೋಗ್ತೀವಿ.
ಟ್ರೈನ ವರದಕ್ಷಿಣೆ ಕೊಟ್ಟಿರೋದು ತಂದು ನಮ್ಮ ಮನೆ ತಂದು ನಿಲ್ಲಿಸ್ತೀರಾ?
ಜಾಗಿಲ್ವಲ್ಲ, ನೀನಾದರೆ ನಂಬಿಕೆ.
ಓ ಯಜಮಾನ, ಹಾಂ, ಇದು ಏನು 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 ಕುಡಿಯೋದು ನೀನು, ಏನು ತಿನ್ನೋದು? ಟ್ರೈನೆಲ್ಲನ ವರದಕ್ಷಿಣೆ ಕೊಡ್ತಾರಾ? ನನಗಿನ್ನೂ ನನಗೆ ಹುಚ್ಚಿಡಿಸ್ತಾ ಇದ್ದೀರಾ?
ಏ ಅವು ನಂಬಿ ಕಟ್ಟೋರ್ ಕಡೆ ಅವರು ನಿಮ್ಗೆಲ್ಲ ನಂಬಿ ಕೊಟ್ಟಿರೋದು. ಅವರು ಶ್ರೀಮಂತರು, ಆಗರ್ಭ ಶ್ರೀಮಂತರು ಅವರು.
ಆಗರ್ಭ ಶ್ರೀಮಂತ್ರನಾಗಲಿ, ಇದು ಇವ್ರು ಬಂಗಾರದ ತಿಂದು ಬಂಗಾರ ಹೊರ್ಗಡೆಗೆ ಹೋಗೋರಾಗಲಿ, ನಿಮಗೆ ವರದಕ್ಷಿಣೆಗೆ ಟ್ರೈನ್ ಕೊಟ್ಟರೆ ಟ್ರೈನ್ ನಮ್ಮ ಮನೆಗೆ ತಂದು ನಿಲ್ಲಿಸ್ತೀರಾ?
ನಿನ್ನ ನಂಬಿಕೆ ಅಲ್ಲ.
ಅಲ್ಲಲ್ಲ ಇವರೇ ಯಜಮಾನ್ರೇ,
ನಂಬಿಕೆ ಉಳಿಸ್ಕೊಂಡಿದ್ರೆ.
ನೀನು ನಂಬಿಕೆ ಇಲ್ಲಿ ನಮ್ಮ ಕಡೆ ಆದರೆ ಕಳ್ಳನ ಮಕ್ಕಳು ಟೈರು ಪೈರು ಬಿಚ್ಕೊಂಡು ಹೋಗ್ಬಿಡ್ತಾರೆ.
ಟ್ರೈನ್ ಬಿಚ್ಕೊಂಡು ಹೋಗ್ತಾರಾ?
ಹ್ಞೂ,
ಏರ್ ಬಿಟ್ಟು ಹೋಗ್ತಾರಾ?
ಬಿಚ್ಕೊಂಡು ಹೋಗಿ ಬಾಗಿದ ಕಡೆಗೆ ಏನು ಹಾಕಿದ್ರೆ ಏನು ಮಾಡಿದ್ರಿ? ಕಿತಾಪತಿ ನನ್ನ ಮಕ್ಕಳು, ಹೊಟ್ಟೋರು ನನ್ನ ಮಕ್ಕಳು, ನಿನ್ನ ಅಣ್ಣ ತಮ್ಮದಿರು ಇದ್ದಂಗೆ ನಮ್ಮ ಅಣ್ಣ ತಮ್ಮದಿರು.
ಅದಕ್ಕೆ ನಾನಿವಾಗ ನಿಮ್ಮ ಟ್ರೈನ್ ತಂದು ಇಲ್ಲಿ ನಿಲ್ಲಿಸ್ಕೊಂಡು ನಾನು ಈ ನನಗೆ ಹುಚ್ಚಾಸ್ಪತ್ರೆಗೆ ಕರ್ಕೊಂಡು ಹೋಗಲಿ ಅಂತಲ್ಲ ನನ್ನ ಬಂದು ಇಲ್ಲಿ ಯಾರನ್ನ.
ಓ ನಿಮ್ಮ ಮಾತೆತ್ತಿದ್ರೆ
ಕೊಡಿ ಅವ್ನಿಗೆ ಸರಿಗೆ ಅವ್ನಿಗೆ ಅರ್ಥ ಆಗಂಗೆ ಹೇಳ್ಬೇಕು. ನರಸಿಂಹಣ್ಣ, ನೀನು ನಾವು ಏನು ಫೋನ್ ಮಾಡಿದೆ ಗೊತ್ತಾ ನಿಂಗೆ?
ಓ ಓ ಹೇಳಿ.
ನೀನಾದ್ರೆ ಕೆರೆ ಕಡೆಗೆ ಪರೆ ಕಡೆಗೆ ಬಾತ್ರೂಮ್ಗೆ ಹೋಗ್ತಿರ್ತೀಯಲ್ಲ, ಅಲ್ಲಿ ನಿಮ್ಮ ಅಂತವಿಂದ ಅಲ್ಲಿಗೆ ಅಳಿ ಪಳಿ ಹಾಕ್ಸ್ಕೊಂಡು ಹೋಗ್ಕಂತೀಯ, ಓಡಿಸ್ಕೊಂತೀಯ, ಬೇಗ ಡೀಸೆಲ್ ಪೀಸಲ್ ಹಾಕ್ಸ್ಕೊಂಡು ಓಡಿಸ್ಕೋ ಅಂತ ಅಷ್ಟೇನೆ.
ಹಾಂ, ಯಾವ ಸೂಳೆ ಅಲ್ಲ ನಿಮ್ಮ ಇವರೇ ನನಗೆ ಕೆಟ್ಟ ಮಾತಾಡೋದಕ್ಕಿಂತ ಮೊದಲು ಆಫ್ ಮಾಡಿಬಿಡ್ರಿ. ಟ್ರೈನ್ನ ಕೆರೆತಾಗ ಪರೆತಾಗ ಓಡ್ಸಾಡೋಕ್ಕೆ ನಾನು ಮಾಡಿಕೊಳ್ಳಿ ಇಲ್ಲಿ ಬಂದು.
ಏ ಬಾತ್ರೂಮ್ಗೆ ಹೋಗ್ಬೇಕಾರೆ ಸುಮ್ಮನೆ ಏನು ಓಡಾಡ್ತೀನಿ ನಡ್ಕೊಂಡು, ಹಳಿ ಹಾಕ್ಸ್ಕೊಂಡ್ರಿ ಇನ್ನೇನು ಆ ಕಡೆ ಒಂದು ಕಂಬಿ ಈ ಕಡೆ ಒಂದು ಕಂಬಿ, ಒಂದು 3 kg 3.5 kg ಕಬ್ಬಣ ತಗೊಂಬಂದ್ಬಿಟ್ರೆ ಆಯ್ತಪ್ಪ.
ಹಾಂ,
3.5 kg ಕಬ್ಬಣ ತಗೊಂಬಂದು ಆ ಕಡೆ ಒಂದು ಈ ಕಡೆ ಒಂದು ಹಾಕೊಂಡು ಬೇಕಾದಾಗ ಹಾಕೋ, ಬ್ಯಾಡಿಲ್ದಾಗ ಬಿಚ್ಚಿ ಮನೆಗೆ ಮಡಿಕೊಳ್ಳಿ. ಅದ್ರಾಗ ಏನೈತೆ, ಯಾರನ್ನ ಬಿಚ್ಕೊಂಡು ಹೋಗ್ತಾರ?
ಓಯ್ ಈಗ ನಿಮ್ಗೆ ಇಕ್ತೀರಾ ಇಲ್ವೋ? ನನಗಿನ್ನ ಹುಚ್ಚಿಡ್ಸಾಕ ಈಗಲೇ ಅರ್ಧ ಹುಚ್ಚು ಹಿಡ್ದೈತೆ ನಮಗೆ. ಹಾಂ, ಇವಾಗ ಮದುವೆ ಮಾಡಿ ನೀನು ನನಗೆ ಟ್ರೈನಾಗೆ ಬಾತ್ರೂಮ್.
ನರಸಿಂಹಣ್ಣ, ಯಾವುದಕ್ಕೇನು ನೋಡು, ತಾಳ್ಮೆ ಇರಬೇಕು.
ಓಯ್ ಇಕ್ಕ
ತಾಳ್ಮೆ ಇದ್ರೇನೆ ಅಷ್ಟೇನೆ ಮನುಷ್ಯನಿಗೆ ಜೀವನದಲ್ಲಿ. ನೋಡು, ತಾಳ್ಮೆ ಒಂದಿದ್ರೆ ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು, ಗೊತ್ತಾಯ್ತಾ?
ಅದಕ್ಕೆ ಟ್ರೈನ್ ವರದಕ್ಷಿಣೆ ಕೊಟ್ಟರೆ ಟ್ರೈನ್ ನಮ್ಮದೇ ನಿಲ್ಲಿಸ್ತೀರಾ ತಂದು?
ರೇ ನಮ್ಮಮ್ಮ ಸತ್ತೋಗ್ಲು ನೋಡ್ರಿ, ನಿಮ್ಮಮ್ಮ ಸತ್ತೋಗ್ಲಿ ಕಣ್ರಿ, ನಮ್ಮಮ್ಮ ಸತ್ತೋಗ್ಲು ನಿಮ್ಮಮ್ಮ ಸತ್ತೋಗ್ಲು ರೈಲ್ ಕೊಟ್ಟವೆ ಕಣ್ರಿ ವರದಕ್ಷಿಣೆ.
ಓಯ್ ನಮ್ಮಮ್ಮ ಈಗಲೇನಾ ಯಾವ್ಯಾವ ಕೊರೋನಾ ಇಂಜೆಕ್ಷನ್ ತಗೊಂಬಂದು ಕುಂತಿತ್ತವಳೆ ಹೊತ್ಕೊಂತ ಐತೆ, ಅದಕ್ಕೆ ಇನ್ನೂ ಅದ್ರ ಮೇಲೆ ಇನ್ನೂ ಹಣೆ ಇಕ್ತಾ ಇದ್ದೆ ನೀನು. ನಮ್ಮ ಅದೇ ಎತ್ತಿಲ್ವ ನೀನು?
ಏಯ್ ನರಸಿಂಹಣ್ಣ ತಡಿ, ಒಂದು ನಿಮಿಷ ತಡಿ, ಬೇಜಾರು ಮಾಡ್ಕೊಂಬೇಡ, ಒಂದು ನಿಮಿಷ ತಡಿ.
ಹೋಗಿ ಇಂಥ ಮಕ್ಕಳು.
ನಾವು ನೋಡು ಹೆಂಗ್ ನೋಡಿದೀವಲ್ಲ, ಅವರು ಆಗರ್ಭ ಶ್ರೀಮಂತರು.
ಏ ಆಗತ್ತ ಶ್ರೀಮಂತನ
ಅವ್ರಿಗೆ ಇಲ್ಲೋಡಿ ಒಂದು ನಿಮಿಷ ಹೇಳೋದ ಕೇಳಿಸ್ಕೊ. ಅವರು ಬೋಟಿ ವ್ಯಾಪಾರ ಮಾಡಿ ಕೋಟಿ ಸಂಪಾದನೆ ಮಾಡವ್ರೆ, ಗೊತ್ತಾಯ್ತಾ?
ಏನು ಸ್ವಾಮಿ?
ಅವ್ರು ಅದಕ್ಕೆ ಬೋಟಿ ವ್ಯಾಪಾರ ಮಾಡಿ ಕೋಟಿ ಸಂಪಾದನೆ ಮಾಡೋಕರೆ ಅವರಿಗೆ ಕೋಟಿ ಅನ್ನೋದು ಅಲಕ್ಷ್ಯ ಆಗ್ಬಿಡೈತೆ. ಅದಕ್ಕೆ ಅವ್ರು ಏನಂದ್ರು ಗೊತ್ತಾ, ಗಾಡಿ ಕೊಡ್ರಿ ಗಂಡಿಗೆ ಓಡಾಡಕ್ಕೆ ಒಂದಿದ್ಕೆ, ಆಯ್ತು ಬಿಡ್ರಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು ಮಾತುಕತೆಯಲ್ಲಿ.
ಹಾಂ
ಆಮೇಲೆ ನೋಡಿ ನಿನ್ನೆ ಬಂದು ಕರ್ಕೊಂಡೋಗಿ ರೈಲ್ವೆ ಸ್ಟೇಷನಾಗ ತಗೊಳ್ರಿ ಇದೇನೆ ನಿಮ್ಮ ಗಾಡಿ ಅಂತಾರೆ. ಇದೇ ಸ್ವಾಮಿ ಶತಾಬ್ದಿ ಎಕ್ಸ್ಪ್ರೆಸ್ ರೈಲ್ ಕೊಟ್ಟಿದ್ದೀರಾ ಅಂತಂದರೆ, ರೇ ನಾನಿರೋ ಶ್ರೀಮಂತಿಕೆಗೆ ಪಲ್ಸರ್ ಗಾಡಿ ಯೂನಿಕಾನು ಅವೆಲ್ಲ ಕೊಡಿಸ್ಬಿಟ್ರೆ ಒಂದು ಬೆಲೆ ಕಮ್ಮಿ ನಮಗೆ, ರೈಲಾಗ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇರ್ರಿ ಅಂತ ಅಂದರು.
ಹಾಂ,
ಈಗ ನಮಗೆ ಇರಕ್ಕೆ ಮನೆ ಇಲ್ಲ, ಮನೆ ಮಳೆ ಬಂದರೆ 3 ತೊಟ್ಟಿತ್ತಿದ್ರೆ 3 ಬಕೆಟ್ ಇಕ್ಬೇಕು. ಹಾಂ
ನಮ್ಮವು ಇಲ್ಲಿ ಕೇಳ್ರಿ, ನಾವು ನೋಡಿ ಮಾತಾಡೋಕ್ಕೆ ಅವಕಾಶ 18 ಬಕೆಟ್ ಇಕ್ಬೇಕು ನಾವು. ಆಮೇಲೆ ನಮ್ಮದು ದಿಕಾರದ ಊರು ಬಾಗ್ಲಾಗ್ಯವಳೆ, ಯಾವ ಯಾವ ನಂಬರಿಗೆ ಮಾಡಿದ್ರು ಅದನ್ನು ಕ್ಲೀನಾಗಿ ಚೆಕ್ ಮಾಡಿ ನಾನು.
ಅಣ್ಣ ನರಸಿಂಹರಾಜಣ್ಣ, ನೀನೇನು ನನಗೆ ಬೇರೆ, ನಾನು ಕುಡ್ಕ ಅಲ್ಲ, ನೀನು ಕಂಡಂಗೆ ನಾನೇನು ಕುಡಿತೀನಾ?
ಹಾಂ ಹಾಂ, ನಿನ್ನ ನೋಡೇ ಇಲ್ಲ ನಾನು, ನಿನ್ನ ನೋಡೇ ಇಲ್ಲ ನಾನು.
ಹಾಂ ಥೋ ಅಣೆ, ಬೆಳಿಗ್ಗೆಯನ್ನು ಬುಗುನಳ್ಳಿ ತವಿಂದ ತುಮಕೂರು ಹೋಗಿ ಬರ್ತೀನಿ ಎಲ್ಲ ನಮ್ಮ ಫ್ರೆಂಡ್ ಮನೆಗೆ, ಅದೆಲ್ಲ ಹ್ಯಾಂಡ್ ಪೋಸ್ಟ್ ಹಾಕಿ ಅಂತ ಹೋಗಿ ಬರ್ಲಿಲ್ವ ನೀನು? ನಾನು ಅಲ್ಲೇ ಕುಂತಿರ್ಲಿಲ್ವಾ?
ಹ್ಞೂ ಕರೆಕ್ಟು.
ಹ್ಞೂ ಮತ್ತೀಗ
ಅಲ್ಲ, ಯಾರು ನೋಡಿಲ್ಲ ಸ್ವಾಮಿ ನಾನು. ಟ್ರೈನ್ ಯಾರನ್ನ ಪ್ರದಕ್ಷಿಣೆ ಕೊಡ್ತಾರ, ಅದನ್ನು ನಾವು ತಂದು ಮನೆ ತಗ ನಿಲ್ಲಿಸ್ಕೊಂತಾರ. ಇದು ಯಾರು ಅನ್ನ ತಿಂದವ್ರು ಮಾತಾಡೋ ಮಾತಾ? ಅವನ್ಯಾರ ಅಲ್ಲಲ್ಲ, ಅವನ್ಯಾರ ಕುಡ್ಕು ಮಾತು ಕೇಳ್ಕೊಂಡು ನೀನು ನಮ್ಮ ತಲೆ ತಿಂದು ನಮ್ಮನ್ನು ಹುಚ್ಚಿಡಿಸ್ತೀಯಲ್ಲ.
ಅಣ್ಣ ಲೇ ನರಸಿಂಹಣ್ಣಯ್ಯ, ನೀನು ಬೆಳಗ್ಗೆ ಗಾಡಿಗೆ ಹೋಗ್ಬೇಕಾದ್ರೆ ನೆನ್ನೆ ಎಲ್ಲ ಯೂಸ್ ಗಾಡಿ ತಗೊಂಡು, ಇವತ್ತು ಯೂನಿಕಾರ್ನ್ ಹಳೆ ಗಾಡಿ ತಗೊಂಡು ಓಡಾಡ್ದು ಹೋಗ್ಲಿಲ್ವ ನೀನು?
ಓ ಓ
ಹಾಂ, ಹೋಗಿ ನೀನು ಎಲ್ಲಿಗೆ ತುಮಕೂರು ಹೋಗಿ ಬರ್ತೀನಿ, ಒಂಚೂರು ಕೆಲಸ ಐತೆ ನಮ್ಮ ಹುಡುಗರ ಮಂತಕ್ಕೆ ಹೋಗಿ ಬರ್ಬೇಕು ಹ್ಯಾಂಡ್ ಪೋಸ್ಟ್ಗೆ ಅಂತ ಹೇಳೋದೆ.
ಓ
ಮತ್ತೆ ಈಗ ನನಗೆ ನೋಡಿಲ್ಲ ಅಂತ ನೀನು ಬೆಳಗ್ಗೆ ಬುಗುನಳ್ಳಿಗೆ ಮಾತಾಡ್ಕೊಂಡು ಹೋಗಿ ತಿರ್ಗಾ ಆ ಕಡೆಯಿಂದ ಆಲೇ ಎಷ್ಟು 12, 12:30 ಆಗಿದ್ದಾರಪ್ಪ ಬಂದು ತಿರ್ಗಾ ಆ ಕಡೆಯಿಂದ.
ಇಲ್ಲ ಇಲ್ಲ. ಹ್ಞೂ, ಬೆಕ್ತಿ ಮರಿ ಹಿಡ್ಕೊಂಬಂದೆ.
ಹ್ಞೂ, ಒಂದು ಚೀಲದಾಗ ಏನು ಹಾಕೊಂಡು ಇಟ್ಕೊಂಬಂದಲ್ಲ.
ಹ್ಞೂ ಸ್ವಾಮಿ, ನಾನು ಟ್ರೈನ್ ಪೈನ್ ತಲೆ ಕೆಡಿಸ್ಬೇಡ್ರಿ ನನಗೆ.
ಮತ್ತೆ
ನನಗೆ ಇವಾಗ ಮಾತ್ರೆ ಮುಗ್ದೋಗ್ಯಾವೆ, ಮೆಡಿಕಲ್ ಸ್ಟೋರ್ ತೆಗಿಯಲ್ಲ, ಒಂದೇ ಊಟಿ ತೆಗಿಯೋದು. ನನಗೆ ಇವಾಗ ಟ್ರೈನ್ದು ನಿಮ್ಮ ಮಗನ ಟ್ರೈನನ್ನು ಕೊಡ್ಸ್ಕ ಇದು ನನಗೆ ತಲೆ ರೇಗಿಸ್ಬೇಡ.
ನರಸಿಂಹಣ್ಣ, ಒಂದು ನಿಮಿಷ ತಡಿ.
ಹಾಂ ಓ
ನೀನು ಯಾರಿಗೇ ಆಗಲಿ ಅಮ್ಮ ಅಕ್ಕ ಅಂತ ಮಾತಾಡಬೇಡ, ಅದು ತಪ್ಪಾಗುತ್ತೆ. ಅದು ನಿಮ್ಮಮ್ಮ ಬೇರೆ ಅಲ್ಲ, ನಮ್ಮಮ್ಮ ಬೇರೆ ಅಲ್ಲ.
ದೊಡ್ಡ ಮಾತು, ದೊಡ್ಡ ಮಾತು ಅದು, ಕರೆಕ್ಟು.
ನೀನು ಬೇಕಾದ್ರೆ
ಸಿಟ್ಟು
ನಿಮ್ಮಮ್ಮ ಬೇರೆ ಅಲ್ಲ, ನಮ್ಮಮ್ಮ ಬೇರೆ ಅಲ್ಲ. ನಿಮ್ಮಮ್ಮ ಪಲ್ಲು ಅಂತ ಬೈಬೇಡ.
ಸಿಟ್ಟು ಸ್ವಾಮಿ, ಸಿಟ್ಟಿಗೆ ಹಂಗೆ ಅನ್ನೋದು ನಮಗೆ ಒಬ್ಬರಲ್ಲ, ನೀವು ನಿಮ್ಮಂಗಲ್ಲ.
ಹಾಂ, ನಾವು ಅದೇ ಮತ್ತು ನಿಮ್ಮಮ್ಮಂಗೆ ಅಂದ್ಬಿಟ್ರೆ ನಿಮ್ಗೆ ಸಿಟ್ಟು ಬರಲ್ವ ನಿಮಗೆ? ಹೇಳ್ರಿ.
ಅದಕ್ಕೆ
ನಮ್ಮಮ್ಮ ಅಲ್ಲ, ನಮ್ಮಮ್ಮಂಗೆ ಬೈತೀಯಲ್ಲ ನೀನು. ನಿಮ್ಮಮ್ಮಂಗೆ ನಾವು ಹಂಗೆ, ನಿಮ್ಮಮ್ಮ ಅಂದರೆ ನಿಮ್ಮಮ್ಮ ನಿಮ್ಮ ಅಂದರೆ
ಏ 75 ಸಲ ಹೇಳ್ತೀವಿ ಬಿಡಿ, ನನ್ನೆಲ್ಲ ಬಿಡ್ರಿ, ಅದಕ್ಕೆ ಓಡಾಡ್ತೀವಿ ನಾವು. ಟ್ರೈನು ಪೈನು ಏನು ತಂದು ನಿಲ್ಲಿಸ್ಬೇಡ್ರಿ. ನಿಮ್ಮ ಕಾಲಿಗೆ ನಮಸ್ಕಾರ, ನೀವು ಇಬ್ಬರು ನಮ್ಮ ಕಾಲಿಗೂ ನಮಸ್ಕಾರ. ನಮ್ಮದು ನಾವೇ ಇವಾಗ ಒಂದು ಸ್ವಲ್ಪ ಉಸಿರಾಡ್ಕೊಳಕ್ಕೆ ಮಾರ್ಗ ಮಾಡ್ಕೊಟ್ಟಿದ್ದೀವಿ.
ಉಸಿರಾಡು ಉಸಿರಾಡು, ಯಾರೇ ಬೈಬೇಡ.